ಸರ್, ಇವತ್ತು ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಪುತ್ಳಿ ಮಾಡಬೇಕು ಅನ್ನೋ ಒಂದು ಕಾರಣ ಏನಂದರೆ, ಆ್ಯಕ್ಚುಲಿ ನಾನೊಬ್ಬ ವಿಷ್ಣುವರ್ಧನ್ ಅಭಿಮಾನಿ. ಇವತ್ತೇನಂದರೆ ಪುನೀತ್ ರಾಜಕುಮಾರ್ ಮಾಡಿರೋ ಅಂತಹ ಒಂದು ಒಳ್ಳೊಳ್ಳೆ ಕೆಲಸಗಳು, ಜನರಿಗೆ ಒಂದು ಒಳ್ಳೆ ಸಂದೇಶ ಇರ್ಬೋದು, ಮತ್ತು ಬಡ ಮಕ್ಕಳಿಗೆ ಓದಿಸುವಂಥ ಕೆಲಸ ಇರ್ಬೋದು, ಮತ್ತು ವೃದ್ಧಾಶ್ರಮಗಳಿಗೆ, ಮತ್ತು ಇನ್ನೂ ಹೆಚ್ಚೆಚ್ಚು ಒಂದು ಕಾರ್ಯಕ್ರಮಗಳನ್ನು ಮಾಡೋರೆ. ಅಂಥ ಕಾರ್ಯಕ್ರಮಗಳನ್ನು ನೋಡಿ ನನಗೂ ಒಂದು ಮನಸ್ಸಿಗೆ ಬಂತು, ಇಂಥ ವ್ಯಕ್ತಿಯನ್ನು ನಾವು ದ ದೇವ್ರ ಸಮಾನದಲ್ಲಿ ನಾನು ಅವ್ರನ್ನ ಕಾಣ್ತೀನಿ. ಹಾಗಾಗಿ ನನ್ನ ನನಗೆ ಬಂದಿದ್ದು ಒಂದೇ ಒಂದು, ಇಪ್ಪು ನಾನು ಮಂಜುನಾಥ್ ನಗರದಲ್ಲಿ ಪುನೀತ್ ರಾಜಕುಮಾರ್ ಅವರ ಪುತ್ಥಳಿಯನ್ನು ಇಡಲೇಬೇಕು ಅಂತ ಮಹಾನ್ ವ್ಯಕ್ತಿಯನ್ನು ನಾನು ನನ್ನ ಮಂಜುನಾಥ್ ನಗರದಲ್ಲಿ ಒಂದು ಆ ಪುತ್ಥಳಿಯನ್ನು ಇಟ್ಟರೆ ನನಗೂ ಒಂದು ಆಸೆ ಅನ್ನೋದಿತ್ತು. ಆ ಒಂದು ಕಾರಣಕ್ಕಾಗಿ ನಾನು ನನ್ನ ಸ್ನೇಹಿತರು ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಅವರು, ಮತ್ತು ಕೃಷ್ಣ ಅವರು, ವಾಸು ಅವರು, ನಮ್ಮ ರವಿ ಅವರು, ಇವರೆಲ್ಲ ಸೇರಿ ಒಟ್ಟಿಗೆ ನಾವು ಒಂದು ಪುನೀತ್ ರಾಜಕುಮಾರ್ ಪುತ್ಥಳಿಯನ್ನು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿ ಆ ಪುತ್ಥಳಿಯನ್ನು ಮಾಡಿದ್ವಿ ಸರ್. ಖಂಡಿತವಾಗ್ಲೂ ಇದರಲ್ಲಿ ಅಚ್ಚುಮೆಚ್ಚಿನ ನಾಯಕರು, ಬಡವರ ಬಂಧುನೇ ಅಂತ ಹೇಳ್ಬೋದು, ವಿದ್ಯಾರ್ಥಿ ಮಿತ್ರ ಅಂತ ಕರೀತಾರೆ, ನಾವು ಸರ್ವ ಜನಪ್ರಿಯ ಜನನಾಯಕರು ಅಂತ ಕರಿತೀವಿ. ಈ ಒಂದು ಪುತ್ಥಳಿ ನಿರ್ಮಾಣಕ್ಕೆ ನಮ್ಮ ನಾಯಕರು ಎಸ್ ಎಚ್ ಪದ್ಮರಾಜ್ರವರು ಮತ್ತು ಅವರ ಸತಿಮಣಿಯಾದ ಉಮಾವತಿ ಅವರು ನಮಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟರು. ನಾನು ಈ ಥರ ಪುತ್ಥಳಿಯನ್ನು ನಿರ್ಮಾಣ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ನಿಮ್ಗೆ ಏನು ಬೇಕು ಹೇಳಿ ಸಹಕಾರ ನಾನು ಮಾಡ್ತೀನಿ ಅಂತ ನಮಗೆ ಬೆನ್ತಟ್ಟಿ ನಮ್ಮ ಬೆನ್ನಿಂದ ನಿಂತ್ಕೊಂಡು ಅವರು ಪೂರ್ತಿ ಸಹಕಾರವನ್ನು ನಮಗೆ ನೀಡಿದ್ದೆ ಸರ್.
ನಾನು ಅವರು
ಈ ಈ ವಿಚಾರದಲ್ಲಿ ನಾನು ಅವ್ರನ್ನೂ ಕೂಡ ನಾನು ಒಂಥರ ಪುನೀತ್ ರಾಜಕುಮಾರ್ ಅವ್ರು ಮಾಡಿದಂಥ ಕೆಲಸಗಳನ್ನು ನಾನು ಇವರಲ್ಲಿ ಕಂಡಿದ್ದೀನಿ. ಯಾಕೆ ಅಂದರೆ ಇವರ ಮನೆ ಹತ್ರ ಹೋದಾಗ ದಾನ ಧರ್ಮ ಅನ್ನೋದು ಎತ್ತಿದ ಕೈ ಕಾರ್ಯಕ್ರಮ ಇರ್ಬೋದು, ಇವತ್ತು ನಾ ರಾಜ್ಯೋತ್ಸವ ಇರ್ಬೋದು, ಗಣೇಶನ ಹಬ್ಬ ಇರ್ಬೋದು, ಮತ್ತೆ ಯಾವುದೇ ಒಂದು ಮದುವೆ ಕಾರ್ಯಕ್ರಮಗಳು ಇರ್ಬೋದು, ಇವ್ರ ಕೈಲಾಗಿದ್ದು ಸಹಾಯವನ್ನ ತುಂಬಾ ಮಾಡ್ತಾರೆ.
ಈ ಯಾವುದೇ ಒಂದು ಈ
ಅವರ ಮನೆ ಬಾಗಿಲಿಗೆ ಹೋದವ್ರಿಗೆ ಇವತ್ತಿನವ್ರಿಗೆ ಯಾರಿಗೂ ಬರೀ ಕೈಯಲ್ಲಿ ಕಳಿಸಿದಂಥ ವ್ಯಕ್ತಿ ಅಲ್ಲ. ಇನ್ನೊಂದು, ಅವ್ರಿಗೆ ಅನ್ನದಾನ ಅಂದ್ರೆ ತುಂಬಾ ಒಂದು ಇಷ್ಟ. ಹತ್ತು ಜನಕ್ಕೆ ಅನ್ನದಾನ ಹಾಕ್ಬೇಕಂದ್ರೆ ಅವ್ರಿಗೆ ಭಾರಿ ಖುಷಿ. ನಾನು ಇದೇ ಪುನೀತ್ ರಾಜಕುಮಾರ್ ಅವರ ಒಂದು ಬರ್ತಡೇ ಮಾಡಿದಾಗ ನಾನು ಅವರಲ್ಲಿ ಕೇಳ್ಕೊಂಡೆ, ಅಣ್ಣ ಈ ಥರ ಪುನೀತ್ ರಾಜಕುಮಾರ್ ಅವರ ಬರ್ತಡೇನ ಮಾಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಅನ್ನದಾನವನ್ನು ಒಂದು ಮೂರು ಸಾವಿರ ಜನಕ್ಕೆ ಬಿರಿಯಾನಿ ಊಟ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಮೂರು ಸಾವಿರ ಜನಕ್ಕೆ ಬಿರಿಯಾನಿ ಊಟವನ್ನು ಮಾಡಿಸ್ಕೊಟ್ರು. ಇವ್ರಿಗೆ ಅನ್ನದಾನ ಅಂದರೆ ಅದೇನೋ ಒಂಥರ ಲಾಕ್ಡೌನ್ ಟೈಮಲ್ಲಿ ಆ ತಂದೆ ತಾಯಿಯವ್ರನ್ನ, ಆಮೇಲೆ ಅಣ್ಣ ತಮ್ಮಂದಿರು ಸಂಬಂಧಿಕರು ಯಾರನ್ನ ಯಾರು ನೋಡದೆ ಇದ್ದವರು ಅಂಥ ಟೈಮಲ್ಲೂ ಕೂಡ ಇವರ ಇವರ ಮನೆ ಹತ್ರ ಸಾವಿರಾರು ಜನಕ್ಕೆ ಲಾಕ್ಡೌನಲ್ಲಿ ಆ ಒಂದು ಎಷ್ಟು ದಿನ ಲಾಕ್ಡೌನ್ ಇತ್ತು ಅಷ್ಟು ದಿನ ಸಾವಿರಾರು ಜನಕ್ಕೆ ಅನ್ನದಾನವನ್ನು ಮಾಡಿದ್ದಾರೆ.
ನನಗೆ
ಇವತ್ತು ನಾನು ಅವರ ಅಭಿಮಾನಿಯಾಗಿ ಹೇಳ್ಕೊಳೋದಕ್ಕೆ ನನಗೆ ತುಂಬಾ ಇಷ್ಟೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡೋದಕ್ಕೆ ನಾನು ಸಿದ್ಧ.
ಅವ್ರಿಗ ಆಗತ್ತೆ
ನವ ಮಂಜುನಾಥ್ ನಗರ ನವನಿರ್ಮಾಣ ನವನಿರ್ಮಾಣ ವೇದಿಕೆ ಅಂತ ಒಂದು ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದಂತಹ ಒಂದು ಸಹಾಯವನ್ನ ಆ ಪುನೀತ್ ರಾಜಕುಮಾರ್ ಹೆಸರಲ್ಲಿ ಹಾಗೂ ನಮ್ಮ ನಾಯಕರಾದಂಥ ಪದ್ಮರಾಜ್ ಅವರ ಹೆಸರಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಸೇವಾ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ಸರ್.
ಸರ್. ನಾವು
ಇಲ್ಲಿವರೆಗೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡಿದ್ದೀವಿ, ಹೇಳ್ಕೊಳೋ ಕಾರ್ಯಕ್ರಮಗಳು ದೊಡ್ಡ ಮಟ್ಟಕ್ಕೆ ಇನ್ನೂ ಮಾಡಿಲ್ಲ. ಆ ಶಕ್ತಿ ನಮ್ಗೇನಾದರೂ ಭಗವಂತ ಕೊಟ್ಟರೆ ಖಂಡಿತವಾಗ್ಲೂ ಮಾಡ್ತೀವಿ ಸರ್.
ಯಾವ ರೀತಿ ಪ್ರೋಗ್ರಾಮ್ಗಳಿದೆ?
ಸರ್, ಈ ವರ್ಷ ಅದ್ಧೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊತೀವಿ. ಈ ಸತಿ ನಾವು ದೊಡ್ಡ ಮಟ್ಟದಲ್ಲೇ ಮಾಡಬೇಕು ಅಂದ್ಬಿಟ್ಟು ಅವರ ಪುತ್ಥಳಿ ಇಡಬೇಕಂದ್ರೆ ನೂರ ಐವತ್ತು ಜನಕ್ಕೆ ನಮ್ಮ ಪದ್ಮರಾಜರು ಸಾರು ನೂರ ಐವತ್ತು ಆಟೋ ಡ್ರೈವರ್ಗಳಿಗೆ ಉಚಿತವಾಗಿ ಯೂನಿಫಾರ್ಮ್ ಕೊಟ್ಟಿದ್ರು.
ಪುನೀತ್ ರಾಜ್ಕುಮಾರ್ ನಾವು ಅನ್ಕೊಂಡು
ಹಾಗೆ ಈ ವರ್ಷ ಬೇರೆ ಏನಾದರೂ ಒಂದು ಪೌರ ಕಾರ್ಮಿಕರಿಗೆ ಇಲ್ಲ ಅಂದರೆ ವಿದ್ಯಾರ್ಥಿಗಳಿಗೆ ಆ ಥರ ಒಂದು ಕಾರ್ಯಕ್ರಮಗಳು ಮಾಡಬೇಕು. ಅವ್ರಿಗೆ ಏನಾದರೂ ಒಂದು ಪುಸ್ತಕದ ವ್ಯವಸ್ಥೆಗಳು, ಪೌರ ಕಾರ್ಮಿಕರುಗಳಿಗೆ ಅವ್ರಿಗೆ ಬಟ್ಟೆದ ವ್ಯವಸ್ಥೆಗಳು ಮಾಡೋ ಅಂಥ ಕಾರ್ಯಕ್ರಮಗಳು ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್.
ನೆಚ್ಚಿನ ಪದ್ಮರಾಜರವರ ಸಹಕಾರ ಏನಾನ ಅಪೇಕ್ಷೆ ಪಡ್ತೀರಾ? ನೆರವು.
ಖಂಡಿತ ಸರ್, ಖಂಡಿತ. ಯಾಕಂದರೆ ಇವಾಗ ಅವ್ರ ಅಧ್ಯಕ್ಷದಲ್ಲೇ ಎಲ್ಲನೂ ಎಲ್ಲ ನಡೆ ನಡೆಯೋದು. ಹಾಗಾಗಿ ಅವರು ಅವ್ರ ಅಧ್ಯಕ್ಷತೆಯಲ್ಲೇ ಈ ವರ್ಷ ಕೂಡ ನಾವು ಪುನೀತ್ ರಾಜ್ಕುಮಾರ್ ಅವರ ಒಂದು ಏನು ಕಾರ್ಯಕ್ರಮ ಬರ್ತದೆ ಆ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಮಂಜುನಾಥ ನಗರ ನವ ನಿರ್ಮಾಣ ವೇದಿಕೆಯ ಅಧ್ಯಕ್ಷ ಹೊನ್ನೂರು ಸಾಬ್ ಬಂದ್ಬಿಟ್ಟು.